ಆ ದಿನ ಶ್ರೀರಾಮನವಮಿ. ಅವನಿ Anamika ಇಬ್ಬರು ಕೂಡ ಬೆಳಿಗ್ಗೆ ನಿದ್ರೆಯಿಂದೆದ್ದು ತಲೆ ಸ್ನಾನವನ್ನು ಮುಗಿಸಿಕೊಂಡು ತುಳಸಿ ಕಟ್ಟೆ ಸುತ್ತ ತಿರುಗುತ್ತಾ ಮಾತಾಡ್ಕೋತಾ ಇರ್ತಾರೆ. ಅಕ್ಕ, ಕೋಸಂಬರಿ ಪಾನಕ ಅಲ್ದೆ ಇನ್ನೇನ್ ಅಡಿಗೆ ಮಾಡೋಣ, ಬೇಗ ಹೇಳಕ್ಕ. ಪೊಂಗಲ್ ಮಾಡೋಣ ಅಷ್ಟೇ, ಇನ್ನೇನು ಬೇಡ ಬಿಡು. ಹಾಗೆ ಅವರಿಬ್ಬರು ಮಾತನಾಡಿಕೊಂಡು ಪೂಜೆ ಪೂರ್ತಿ ಮಾಡಿಕೊಂಡು ಒಬ್ಬರೇನೋ ಕೋಸಂಬರಿ ಮತ್ತೊಬ್ಬರು ಪಾನಕ ಮಾಡ್ತಾ ಇರ್ತಾರೆ. ಹಾಗೆ ಪಾನಕ ಮಾಡುತ್ತಾ ಇರುವಾಗ ಅತ್ತೆ ನಿದ್ರೆಯಿಂದ ಎದ್ದು ತಲೆ ಸ್ನಾನ ಮಾಡಿಕೊಂಡು ಪೂಜೆಗೆ ಕೂತ್ಕೋತಾಳೆ. ಆಕೆ ಪೂಜೆ ಮಾಡಿಕೊಳ್ಳುತ್ತಾ ಇರುವಾಗ ಅತ್ತೆಯ ಗಂಡ ಪ್ರಸಾದ್, ಮಗ ರಮೇಶ್ ಇಬ್ಬರು ಪೂಜಾ ಹತ್ರ ಬಂದು ಕುತ್ಕೋತಾರೆ. ಇಷ್ಟರಲ್ಲಿ ಅಡಿಗೆ ಮನೆಯಿಂದ ದೊಡ್ಡ ದೊಡ್ಡದಾಗಿ ಶಬ್ದ ಕೇಳಿಸ್ತಾ ಇರುತ್ತೆ. ಅವನಿ Anamika ಇಬ್ಬರು ಬೈಕೋತಾ ಇರ್ತಾರೆ. ರಮೇಶು, ಒಂದ್ಸಲ ಅಡಿಗೆ ಮನೆ ಕಡೆ ಹೋಗಿ ನೋಡು, ಅವನಿ Anamika ಇಬ್ರು ಜಗಳವಾಡ್ತಾ ಇರೋ ಹಾಗಿದೆ. ತಾಯಿ ಹೇಳಿದ ಮಾತಿಗೆ ರಮೇಶ್ ತಕ್ಷಣ ಅಡಿಗೆ ಮನೆಗೆ ಹೋಗುತ್ತಾನೆ. ಅವರಿಬ್ರು ನಿಜವಾಗಿ ಜಗಳವಾಡ್ತಾ ಕಾಣಿಸ್ತಾರೆ. ಏನ್ ನಡೀತೋ, ಯಾಕೆ ನೀವಿಬ್ರು ಹೀಗೆ ಜಗಳವಾಡ್ತಾ ಇದ್ದೀರಾ? ಭಾವನವ್ರೆ, ನಾನು ಕೋಸಂಬರಿ ತಯಾರಿ ಮಾಡಿದೆ, ಅಕ್ಕ ಏನೋ ಪಾನಕ ಮಾಡಿದ್ಲು. ಮನೆಯಲ್ಲಿರೋರೆಲ್ಲರೂ ಪಾನಕನೇ ಇಷ್ಟವಾಗಿ ಕುಡಿತಾರಂತೆ, ಕೋಸಂಬರಿ ಯಾರು ತಿನ್ನಲ್ವಂತೆ, ಅದನ್ನು ಸ್ವಲ್ಪ ಕಡಿಮೆ ಮಾಡು ಅಂತ ಇದ್ದಾಳೆ. ಆ ಮಾತು ನಿಜಾನೇ ಅಲ್ವೇನ್ರಿ? ಹೆಚ್ಚಾಗಿ ಪಾನಕನೇ ಅಲ್ವಾ ಕುಡಿಯೋದು? ಅಲ್ಲೋಡಿ ಮತ್ತೆ ಅದೇ ಮಾತು ಅಂತ ಇದ್ದಾಳೆ ಅಕ್ಕ ಎಂದು ಇಬ್ಬರು ಮತ್ತೆ ಜಗಳವಾಡಲಿಕ್ಕೆ ಶುರು ಮಾಡ್ತಾರೆ. ರಮೇಶ್ ಅವರ ಜಗಳವನ್ನು ಸ್ವಲ್ಪ ಪಕ್ಕದಲ್ಲಿ ಇಡು ಅಂತ ಹೇಳಿ ಅವರ ಹತ್ರ, ಅಂದ ಹಾಗೆ ಇಷ್ಟಕ್ಕೂ ನೀವು ಮಾಡಿದ ಕೋಸಂಬರಿ ಪಾನಕ ಎಲ್ಲಿ? ನನಗ್ ಕಾಣಿಸ್ತಾ ಇಲ್ಲ. ಆ ಮಾತಿಗೆ ಅವನೇ Anamika ಇಬ್ಬರು ಒಬ್ಬರ ಮುಖ ಒಬ್ರು ನೋಡ್ಕೋತಾರೆ. ಕೋಸಂಬರಿ ಪಾನಕ ಎಲ್ಲಿ ಅಂದ್ರೆ ಒಬ್ಬರ ಮುಖ ಒಬ್ರು ನೋಡ್ಕೋತಾ ಇದ್ದೀರಾ, ಏನ್ ನಡೀತು ಅಂದ್ರೆ ಭಾವನವ್ರೇ, ಪಾನಕದಲ್ಲಿ ಬೆಲ್ಲ ಮೆಣಸಿನ ಪುಡಿ ಸರಿಯಾಗಿ ಇದೆಯೋ ಇಲ್ವೋ ಅಂತ ರುಚಿ ನೋಡು ಅಂತ ಅಕ್ಕ ನಂಗೊಂದು ಗ್ಲಾಸ್ ಕೊಟ್ಲು. ನನಗೆ ಒಂದು ಗ್ಲಾಸಿಂದ ಅರ್ಥವಾಗಿಲ್ಲ, ಇನ್ನೊಂದ್ ಗ್ಲಾಸ್ ತಗೊಂಡೆ, ಅದ್ರಲ್ಲಿ ಸ್ವಲ್ಪ ಮೆಣಸಿನಕಾಳು ಕಡಿಮೆ ಆಗಿತ್ತು. ಅಕ್ಕ ಕೂಡ ಒಂದ್ಸಲ ಕುಡಿಯಕ್ಕ ಅಂದೆ, ಅಕ್ಕ 2 ಗ್ಲಾಸ್ ಕುಡಿದ್ಲು. ಹಾಗೆ ಬೆಲ್ಲ ಒಂದು ಸಲ, ಮೆಣಸಿನಕಾಳು ಒಂದ್ಸಲ, ಯಾವ್ದು ಕಡಿಮೆ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ ಅಂತ ಕುಡಿತಾ ಹೀಗ ಕೊನೆಗೆ ಎಲ್ಲ ಆಗೋಯ್ತು ಭಾವನವ್ರೆ ಎಂದು ಅವನಿ ನಡೆದ ವಿಷಯವೆಲ್ಲವನ್ನೂ ಹೇಳುತ್ತಾಳೆ. ಮತ್ತೆ ಕೋಸಂಬರಿ ಯಾರು ತಿಂದ್ರು ಅಂದ್ರಲ್ಲ, ಕೋಸಂಬರಿ ಯಾರು ತಿನ್ನಲ್ಲ ಅಂತ, ಮತ್ತೆ ಅದೇನಕ್ಕಾಗಿ ಹೋಯ್ತು? ಕೋಸಂಬರಿ ಯಾರು ತಿನ್ನಲ್ವಲ್ಲ, ನೀನ್ ಎಷ್ಟು ರುಚಿಯಾಗಿ ಮಾಡಿದ್ಯೋ ನೋಡೋಣ ಅಂತ ನಾನು ಸ್ವಲ್ಪ ಅವನಿ ಸ್ವಲ್ಪ ತಿಂದು ಅದು ಕೂಡ ಎಲ್ಲ ತಿಂದು ಬಿಟ್ವಿರಿ ಎಂದು Anamika ಕೂಡ ವಿಷಯ ಹೇಳುತ್ತಾಳೆ. ಆ ಮಾತನ್ನು ಕೇಳುತ್ತಲೇ ರಮೇಶನ್ಗೆ ಬಹಳ ಕೋಪ ಬರುತ್ತದೆ. ಹಬ್ಬದ ದಿನದಲ್ಲಿ ಇಂಥ ಕೆಲಸ ಮಾಡಿದ್ದಕ್ಕೆ ನಿಮ್ಗೆ ಏನ್ ಮಾಡ್ಬೇಕು ಅರ್ಥವಾಗ್ತಾ ಇಲ್ಲ. ಈ ಕೆಲಸವೆಲ್ಲ ಬಿಟ್ಬಿಟ್ಟು ಮರ್ಯಾದೆಗೆ ಪೂಜಾ ರೂಮಿಗೆ ಬನ್ನಿ. ಅಮ್ಮ ಪಾನಕ ಕೋಸಂಬರಿ ಪ್ರಸಾದಕ್ಕೆ ಮಾಡಿದ್ದಾಳೆ. ಅವರಿಬ್ಬರು ಓ ಅತ್ತೆ ಮೊದಲೇ ಮಾಡಿದ್ದಾರಾ ಅಂದು ಬನ್ನಿ ಅನ್ನುತ್ತಾ ಎಲ್ಲರೂ ಸೇರಿ ಪೂಜಾ ಹತ್ರ ಕೂತ್ಕೋತಾರೆ. ಇಷ್ಟರಲ್ಲಿ ನವ್ಯ, ಭವ್ಯ, ಹರೀಶ್ ಮೂವರು ಅಲ್ಲಿಗೆ ಬಂದು ಪೂಜೆ ಹತ್ರ ಕೂತ್ಕೋತಾರೆ. ಮತ್ತೆ ಸ್ವಲ್ಪ ಸಮಯಕ್ಕೆ ಪೂಜೆ ಪೂರ್ತಿಯಾಗುತ್ತೆ. ಎಲ್ಲರಿಗೂ ಸ್ವಲ್ಪ ಕೋಸಂಬರಿ ಪಾನಕ ಕೊಡ್ತಾಳೆ ಅತ್ತೆ ಶಾರದಾ. ಇನ್ನು ಪೂಜೆ ಪೂರ್ತಿಯಾದ ನಂತರ, ಹುಡುಗಿಯರೇ, ಬೇಗ ಅಡ್ಗೆ ಸಿದ್ಧ ಮಾಡಿ. ನಮ್ಮ ಬೀದಿಲಿ ಶ್ರೀರಾಮನವಮಿಗೆ ಚಪ್ರ ಹಾಕಿದ್ದಾರೆ, ನಾವು ಹೋಗಿ ಸೀತಾರಾಮನ ದರ್ಶನ ಮಾಡ್ಕೊಂಬರೋಣ. ಆ ಮಾತು ಕೇಳುತ್ತಲೇ ಸೊಸೆಯಂದ್ರಿಬ್ಬರು ಬಹಳ ಸಂತೋಷ ಪಡುತ್ತಾರೆ. ಆಗ Anamika ತನ್ನ ಮನಸ್ಸಿನಲ್ಲಿ, ಅಂದ್ರೆ ಈ ದಿನ ಅಲ್ಲಿ ಪಾನಕ ಕೋಸಂಬರಿ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹೌದು, ಅಲ್ಲಿ ಪಾನಕ ಕೋಸಂಬರಿ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಬೇಗ ಹೋಗದೇ ಇದ್ರೆ ಅದು ಕೂಡ ಖರ್ಚಾಗುತ್ತೆ ಎಂದು ಅವರಿಬ್ಬರು ಅಂದುಕೊಳ್ಳುತ್ತಾರೆ. ಸ್ವಲ್ಪ ಸಮಯಕ್ಕೆ ಕುಟುಂಬವೆಲ್ಲರೂ ಸೇರಿ ಅವರ ಬೀದಿಯಲ್ಲಿರುವ ಶ್ರೀರಾಮನ ಚಪ್ಪರದ ಹತ್ರಕ್ಕೆ ಬರುತ್ತಾರೆ. ಅಲ್ಲಿ ಎಲ್ಲರೂ ಸೇರಿ ಶ್ರೀರಾಮನ ಭಜನೆ ಮಾಡ್ತಾ ಇರ್ತಾರೆ. ಇವರು ಕೂಡ ಅಲ್ಲಿಗೆ ಹೋಗಿ ಭಜನೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಅಲ್ಲಿ ಭಜನೆಯಲ್ಲಿ ಪಾಲ್ಗೊಂಡ ನಂತರ Anamika ಅವನಿ ಇಬ್ಬರು ಕೂಡ ಪಾನಕ ಕೋಸಂಬರಿಗಾಗಿ ಬಂದಿವಿ ಅನ್ನುವ ವಿಷಯವನ್ನು ಮರೆತು ಹೋಗಿ ಪೂರ್ತಿಯಾಗಿ ಭಕ್ತಿ ಪಾರವಶ್ಯದಲ್ಲಿ ಮುಳುಗಿ ಹೋಗುತ್ತಾರೆ. ಶ್ರೀರಾಮ ಶ್ರೀರಾಮ ಎನ್ನುತ್ತಾ ಜಪ ಮಾಡ್ಕೋತಾ ಇರ್ತಾರೆ. ಅದೆಲ್ಲ ನೋಡುತ್ತಾ ಇರುವ ಶಾರದಾ ಬಹಳ ಆಶ್ಚರ್ಯ ಹೋಗ್ತಾಳೆ. ನೋಡ್ತಾ ಇರುವಾಗಲೇ ಪೂಜೆ ಪೂರ್ತಿಯಾಗಿ ಹೋಗುತ್ತೆ. Anamika ಅವನಿ ಇಬ್ಬರು ಕೂಡ ಅಲ್ಲಿ ಬಂದವರು ಎಲ್ಲರಿಗೂ ಪಾನಕ ಕೋಸಂಬರಿ ಕೊಡ್ತಾ ಇರ್ತಾರೆ. ಹಾಗೆ ಸ್ವಲ್ಪ ಸಮಯಕ್ಕೆ ಅಲ್ಲಿ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗಿ ಹೋಗುತ್ತೆ. ಅವರಿಬ್ಬರು ಕೂಡ ಬಹಳ ಸಂತೋಷದಿಂದ ಮನೆಗೆ ತಿರುಗಿ ಬರುತ್ತಾರೆ. ಅವನಿ, ನಿಜಕ್ಕೂ ನಾನು ಈ ದಿನ ಚಪ್ರದ ಹತ್ರ ಹೋಗಿದ್ದು ಕೇವಲ ಪಾನಕಕ್ಕಾಗಿ, ಕೋಸಂಬರಿಗಾಗಿ. ಆದ್ರೆ ಯಾಕೋ ಗೊತ್ತಿಲ್ಲ, ನನ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಏನ್ ನಡೀತೋ ಗೊತ್ತಿಲ್ಲ, ನನ್ನ ಮನಸ್ಸೆಲ್ಲ ದೇವರ ಮೇಲೆ ಲಗ್ನವಾಗಿ ಹೋಯ್ತು. ಶ್ರೀರಾಮ ಶ್ರೀರಾಮ ಅನ್ನುತ್ತಾ ಜಪ ಮಾಡೋದಕ್ಕೆ ಶುರು ಮಾಡಿದೆ. ನಾನು ಕೂಡ ಅಕ್ಕ ಕೇವಲ ಕೋಸಂಬರಿ ಪಾನಕ ತಗೊಳ್ಳೋಣ ಅಂತಾನೆ ಹೋದೆ. ಏನ್ ನಡೀತೋ ಏನೋ ಗೊತ್ತಿಲ್ಲ ಅಕ್ಕ, ನಾನು ಕೂಡ ಶ್ರೀರಾಮ ಶ್ರೀರಾಮ ಅಂತ ಜಪ ಮಾಡೋದಕ್ಕೆ ಶುರು ಮಾಡಿದೆ. ಇವರಿಬ್ಬರ ಮಾತನ್ನು ಕೇಳ್ತಾ ಇರುವ ಶಾರದಾ ಹೀಗನ್ನುತ್ತಾಳೆ, ಆ ಹನುಮಂತ ನಿಮ್ಮೊಳಗೆ ಹೋಗಿದ್ದಾನೆ ಬಿಡಿ, ಅದಕ್ಕೆ ನೀವು ಆ ಶ್ರೀರಾಮನ ನೆನೆಸ್ಕೊಳ್ತಾ ಭಕ್ತಿ ಪರವಶರಾಗಿ ಹೋಗಿದ್ದೀರಾ. ಏನೇನಾದ್ರೂ ಬಹಳ ಸಂತೋಷವಾಗಿದೆ. ನೀವು ಅಲ್ಲಿದ್ದು ಕೆಲಸ ಮಾಡಿದ್ರಿ, ಎಲ್ರು ನಿಮ್ ಬಗ್ಗೆನೇ ಹೇಳ್ತಾ ಇದ್ರು, ಬಂದವರೆಲ್ಲರಿಗೂ ಸಕಲ ಮರ್ಯಾದೆ ಮಾಡಿದ್ರು ಅಂತ. ಅವರು ಕೂಡ ಮಾತುಗಳನ್ನು ಕೇಳಿ ಬಹಳ ಸಂತೋಷ ಪಡುತ್ತಾರೆ. ನಮ್ಗೆ ಪುಣ್ಯವೇನೆ ಬಂತು, ಆದ್ರೆ ಪ್ರಸಾದ ತಕೊಂಡ್ರೆ ಇನ್ನೂ ಪುಣ್ಯ ಬರುತ್ತೆ ಅಂತ ಮನಸ್ಸಲ್ಲಿ ಮಾತ್ರ ಹಾಗೆ ಇದ್ಬಿಡ್ತು. ನನ್ ಮನಸ್ಸಲ್ಲಿ ಕೂಡ ಹಾಗೆ ಇದ್ದು ಹೋಯ್ತು. ಆದ್ರೆ ಏನ್ ಮಾಡೋಣ, ಭಗವಂತ ನಮ್ಗೆ ಇದುವರೆಗೂ ಪುಣ್ಯ ಕೊಡ್ಬೇಕು ಅಂದ್ಕೊಂಡಿದ್ದನೋ ಅದೇ ನಡೆಯುತ್ತಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮನೆಯ ಹಿತ್ತಲಿನಲ್ಲಿ ಏನೋ ದೊಡ್ಡ ಶಬ್ದ ಕೇಳಿಸುತ್ತದೆ. ಹುಡುಗಿಯರೇ, ಏನೋ ಆ ಶಬ್ದ, ಹೋಗಿ ನೋಡ್ ಬನ್ನಿ ಎಂದು ಅತ್ತೆ ಅಂದಿದ್ದರಿಂದ ವಾರಗಿತ್ತಿಯರಿಬ್ಬರು ಕೂಡ ಹಿತ್ತಲಿಗೆ ಹೋಗುತ್ತಾರೆ. ಅಲ್ಲಿ ಮರದ ಮೇಲೆ ಒಂದು ಕೋತಿ ಕೂತಿರುತ್ತೆ. ಹಿತ್ತಲಿನಲ್ಲಿ ಪಾನಕದಿಂದ ತುಂಬಿದ ಎರಡು ಬಾಟಲ್ಸ್ ಇರುತ್ತೆ. ಅದನ್ನು ನೋಡಿ ಆ ವಾರಗಿತ್ತಿಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಪಾನಕದ ಹಾಗಿದೆ ಈ ಬಾಟಲ್ಸ್. ಅವನಿ, ಇದ್ರಲ್ಲಿ ಪಾನಕ ಇದೆ, ಆಂಜನೇಯ ನಮ್ಗೆ ಕೊಡೋದಕ್ಕೆ ಬನ್ನ? ಹೌದಕ್ಕ, ಸ್ವಯಂ ಆಗಿ ಆಂಜನೇಯನೇ ನಮಗೆ ಆ ಶ್ರೀರಾಮನ ಪ್ರಸಾದ ಕೊಡೋಕ್ ಬಂದಿದ್ದಾನೆ ಎಂದು ಅದನ್ನು ತೆಗೆದುಕೊಂಡು ಜೈ ಶ್ರೀರಾಮ ಅಂತ ದೊಡ್ಡ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಆಶ್ಚರ್ಯದಿಂದ ಅಲ್ಲಿರುವ ಕೋತಿ ಕೂಡ ಜೈ ಶ್ರೀರಾಮ ಅನ್ನುತ್ತಾ ಮಾಯವಾಗಿ ಹೋಗುತ್ತೆ. ಅದನ್ನು ನೋಡಿ ಅವರು ಬಹಳ ಸಂತೋಷ ಪಡುತ್ತಾರೆ. ಆಶ್ಚರ್ಯದಿಂದ ಕೇಕೆ ಹಾಕಲಿಕ್ಕೆ ಶುರು ಮಾಡ್ತಾರೆ. ಇಷ್ಟರಲ್ಲಿ ಮನೆಯಲ್ಲಿ ಇರುವವರೆಲ್ಲರೂ ಹಿತ್ತಲಿಗೆ ಬರುತ್ತಾರೆ. ಏನ್ ನಡೀತು ಅಂತ ಗಾಬರಿಯಿಂದ ಕೇಳ್ತಾರೆ. ಅವರು ನಡೆದ ವಿಷಯ ಹೇಳುತ್ತಾರೆ. ಆ ಶ್ರೀರಾಮ ಆಂಜನೇಯನ ನಮ್ಮ ಮಧ್ಯೆ ಕಳಿಸಿದಾನೆ, ಬಹಳ ಸಂತೋಷ. ಆ ಪಾನಕ ಎಲ್ರಿಗೂ ಹಂಚಿ ಎಂದು ಅತ್ತೆ ಹೇಳಿದ್ದರಿಂದ ಎಲ್ಲರಿಗೂ ಪಾನಕ ಹಂಚುತ್ತಾಳೆ. ಅದು ಬಹಳ ಅದ್ಭುತವಾಗಿರುತ್ತೆ. ಅಮ್ಮ, ಇದು ತುಂಬಾ ಚೆನ್ನಾಗಿದೆ. ಇದಕ್ಕೂ ಮೊದಲು ನಾವು ಕುಡಿದಿದ್ದಕ್ಕಿಂತ ಇದು ತುಂಬಾ ಚೆನ್ನಾಗಿದೆ ಅಮ್ಮ. ಹೌದಮ್ಮ, ನಿಜವಾಗಿಯೂ ತುಂಬಾ ಅದ್ಭುತವಾಗಿದೆ. ಅವರು ಆ ಮಾತಿಗೆ ಸಂತೋಷ ಪಡ್ತಾ ಸ್ವಯಂ ಆಗಿ ಹನುಮಂತನೇ ನಮಗಾಗಿ ತಯಾರು ಮಾಡಿಕೊಂಡು ಬಂದಿದ್ದಾನೋ ಎಂದು ಮಾತನಾಡಿಕೊಂಡು ಎಲ್ಲರೂ ಸಂತೋಷದಿಂದ ತಿರುಗಿ ಮನೆಯೊಳಗೆ ಹೋಗುತ್ತಾರೆ. ಅವರೆಲ್ಲರೂ ಕೂಡ ಯಾವ ವರ್ಷವೂ ಇಲ್ಲದಷ್ಟು ಸಂತೋಷವನ್ನು ಈ ವರ್ಷ ಹೊಂದಿದ್ದೆವು ಎಂದು ಹೇಳ್ಕೋತಾ ಇರ್ತಾರೆ. ನಿಜಾನೇ, ಹೋದ ವರ್ಷ ನೀವೇನ್ ಮಾಡಿದ್ರೆ ನೆನ್ಪಿದ್ಯಾ? ಒಂದ್ಸಲ ನೆನಪು ಮಾಡ್ಕೊಳ್ಳಿ ಎಂದು ಅತ್ತೆ ಹೇಳಿದ್ದರಿಂದ ಅವರು ಏನು ಮಾಡಿದ್ದಾರೋ ಹೋದ ವರ್ಷ ಅಂತ ನೆನಪಿಸಿಕೊಳ್ಳುತ್ತಾರೆ. ಆಗ Anamika ಅವನಿ ಇಬ್ಬರು ಕೂಡ ಹರೀಶ್ನ ಹತ್ರ ಹೀಗಂತಾರೆ, ಹರೀಶ್, ಚಪ್ರದ ಹತ್ರ ಪಾನಕನು ಕೋಸಂಬರಿನೂ ಕೊಡ್ತಾರೆ, ನೀನು ಈ ಡಬ್ಬ ತಗೊಂಡ್ ಹೋಗು. ಅವರು ಪಾನಕ ಕೊಡ್ತಾರೆ, ಕೋಸಂಬರಿ ಕೊಡ್ತಾರೆ, ಅದನ್ನ ತಗೊಂಡ್ಬಂದು ನಮ್ಗೆ ಕೊಡು. ಸರಿ ಅಮ್ಮ ಎಂದು ಹೇಳಿ ಅದನ್ನು ತೆಗೆದುಕೊಂಡು ಪಾನಕ ಕೋಸಂಬರಿ ತಗೊಂಡ್ಬಂದು ತಿರುಗಿ ತಾಯಿಗೆ ಕೊಡುತ್ತಾನೆ ಹರೀಶ್. Anamika ಅದನ್ನು ತೆಗೆದುಕೊಂಡು ಹರೀಶನ ಹತ್ರ, ಹರೀಶ್ ಹೋಗು, ಹೋಗಿ ಶರ್ಟ್ ಬದಲಾಯಿಸ್ಕೊಂಬ, ಮತ್ತೆ ಡಬ್ಬ ಕೊಡ್ತೀನಿ, ಮತ್ತೆ ಹೋಗಿ ಪಾನಕ ತಗೊಂಬರುವಂತೆ. ಅಕ್ಕ, ಈ ಸಲ ದೊಡ್ಡದ್ ಕೊಡಕ, ತುಂಬಾ ತಗೊಂಬರ್ತಾನೆ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾಳೆ. ಹಾಗೆ ಪಾನಕ ಕೋಸಂಬರಿಗಾಗಿ ಹುಡುಗನನ್ನು ಚಪ್ಪರದ ಹತ್ರ ಮತ್ತೆ ಕಳಿಸುತ್ತಾರೆ. ಪಾಪ ಹರೀಶ್ ತನ್ನ ತಾಯಿ ಹೇಳಿದ ಹಾಗೆ ಮಾಡ್ತಾ ಇದ್ದಿದ್ದರಿಂದ ಅಲ್ಲಿರುವವರೆಲ್ಲರೂ ಅವನನ್ನು ಬೈಯುತ್ತಾ ಎಷ್ಟು ಸಲ ಬರ್ತೀಯೋ ಅಂತ ಇರ್ತಾರೆ. ಅದೇ ವಿಷಯ ಹರೀಶ್ ಅನಾಮಿಕಳ ಹತ್ರ ಹೇಳ್ತಾನೆ. ಅಮ್ಮ, ಅವರು ನನ್ಗೆ ತುಂಬಾ ಮಾತಂತಾರಮ್ಮ, ಮತ್ತೆ ಮತ್ತೆ ಯಾಕೆ ಬರ್ತೀಯಾ ಅಂತ ಇದ್ದಾರೆ, ನಾನು ಹೋಗಲ್ಲಮ್ಮ. ಅಕ್ಕ, ಈ ಸಲ ನವ್ಯನಾಗ್ಲಿ ಭವ್ಯನಾಗ್ಲಿ ಕಳಿಸು. Anamika ಸರಿ ಎಂದು ಹೇಳುತ್ತಾಳೆ. ಅಮ್ಮ ನವ್ಯ, ಈ ಸಲ ನೀನು ಚಪ್ರದ ಹತ್ರ ಹೋಗಿ ಪಾನಕ ತಗೊಂಬಾ. ಅಮ್ಮ, ನವ್ಯನ್ ಜೊತೆ ನಾನು ಕೂಡ ಹೋಗ್ತೀನಿ. ನೀನ್ ಹೋಗುವಂತೆ, ನವ್ಯದ ಜೊತೆ ಬೇಡ, ಆಮೇಲೆ ಹೋಗ್ಬೋದು ಎಂದು ಹೇಳುತ್ತಾಳೆ. ಆ ಮಾತಿಗೆ ಸರಿ ಅನ್ನುತ್ತಾಳೆ. ಹಾಗೆ ಇಬ್ಬರನ್ನು ಕಳಿಸುತ್ತಾಳೆ. ಅವರು ಕೂಡ ಅದನ್ನು ಹಾಗೆ ತಗೊಂಡು ಬರ್ತಾರೆ. ಇನ್ನು ಅದೆಲ್ಲ ಆಗಿ ಹೋದ ನಂತರ ಅವನಿ Anamika ಇಬ್ಬರು ಕೂಡ ಮುಸುಗು ಹಾಕಿಕೊಂಡು ಬೇರೆ ಬೇರೆ ಬಣ್ಣದ ಸೀರೆ ಉಟ್ಕೊಂಡು ಒಂದು 3 ಸಲ ಪಾನಕ ತಗೊಂಡ್ಬಂದು ಆ ದಿನ ಎಲ್ಲ ಕುಡಿತಾರೆ. ಆ ದಿನವೆಲ್ಲ ಎಂತಹ ಆಹಾರವನ್ನು ಕೂಡ ಅವರು ತೆಗೆದುಕೊಂಡಿರಲಿಲ್ಲ. ಆ ನಂತರದ ದಿನ ವಿಪರೀತವಾದ ಹೊಟ್ಟೆ ನೋವು, ಆ ಹೊಟ್ಟೆ ನೋವಿಂದ ದುಃಖ ಪಡ್ತಾ ಇರ್ತಾರೆ. ಅದರಿಂದ ಆ ವಿಷಯವೆಲ್ಲ ಅವರ ಕಣ್ಣಿಗೆ ಕಟ್ಟಿದ ಹಾಗೆ ನೆನಪಿಗೆ ಬರ್ತಾ ಇರುತ್ತೆ. ನೆನ್ಪಿಗ್ ಬಂತಾ? ಆ ಸಮಯದಲ್ಲಿ ನಿಮಗೆ ಭಕ್ತಿನೇ ಇರ್ಲಿಲ್ಲ, ಕೇವಲ ತಿಂಡಿನ ಮೇಲೆ ಧ್ಯಾನ. ಈಗ ಮಾತ್ರ ತಿಂಡಿಗಾಗಿ ಹೋದ್ರಿ, ಭಕ್ತಿಲಿ ಮುಳುಗಿ ಹೋಗಿದ್ದೀರಾ. ಭಗವಂತ ನಿಮ್ಗೆ ಆಶೀರ್ವದಿಸಿದ್ದಾನೆ ಬಿಡು. ಈ ವರ್ಷ ಆಶೀರ್ವಾದವೆಲ್ಲ ನಿಮ್ದೇ ಆಗುತ್ತೆ. ಬರುವ ವರ್ಷಗಳಲ್ಲಿ ಮಕ್ಕಳಿಗೆ ಸ್ವಂತವಾಗ್ಬೇಕು. ಈ ಸಲ ಶ್ರೀರಾಮನವಮಿಗೆ ಮಕ್ಕಳ ಜೊತೆ ಪೂಜೆ ಮಾಡಿಸಿ ಅಲ್ಲಿರುವವರಿಗೆ ಪ್ರಸಾದ ಇವ್ರ ಕೈಯಿಂದ ಕೊಡ್ಸೋಣ. ಆ ದೇವನ ಕೃಪೆ ಯಾವತ್ತೂ ಇವರ ಮೇಲೆ ಇರು. ಆ ಮಾತನ್ನು ಕೇಳುತ್ತಲೇ ಅವನೇ Anamika ಇಬ್ಬರು ಸಂತೋಷ ಪಡುತ್ತಾರೆ. ಹೌದು ಅತ್ತೆ, ಹಾಗೆ ಮಾಡ್ಬೇಕು. ಆಗ ಮಾಡಿದ ತಪ್ಪಿಗೆ ಭಗವಂತನನ್ನ ಈಗ ಕ್ಷಮಾಪಣೆ ಕೇಳ್ಕೊತೀವಿ. ನಮ್ಮಂತಹ ಎಂತ ತಪ್ಪು ನಡೆಯಲ್ಲ, ಪ್ರತಿ ವರ್ಷ ನೇಮ ನಿಷ್ಠೆಯಿಂದ ಶ್ರೀರಾಮನವಮಿ ನಡೆಸ್ತೀವಿ ಅಂತ.
ಈ ಸಲ ಶ್ರೀರಾಮನವಮಿಗೆ ಖಚಿತವಾಗಿ ನಾನು ಪಾಪುನೋ ಮಗನೋ ಎತ್ಕೊಳ್ಳುವ ಹಾಗೆ ಆ ದೇವರು ಆಶೀರ್ವದಿಸುತ್ತಾನೆ. ಆ ಮಾತಿಗೆ ಶಾರದಾ, ಹೌದಮ್ಮ, ಖಚಿತವಾಗಿ ಭಗವಂತ ನಿನ್ಗೆ ಆಶೀರ್ವದಿಸ್ತಾನೆ. ಈ ಸಲ ನಮ್ಮ ಮನೆಯಲ್ಲಿ ನೂತನ ವ್ಯಕ್ತಿ ಜೊತೆ ಖಚಿತವಾಗಿ ಶ್ರೀರಾಮನವಮಿ ನಡೆಸ್ಕೋತೀವಿ. ಹೌದು, ತಂಗಿ ಆಗ್ಲಿ ತಮ್ಮಾಗ್ಲಿ ಬರ್ತಾನೆ, ನಾವು ಅದ್ರ ಜೊತೆ ತುಂಬಾ ಆಡ್ಕೋತೀವಿ. ನವ್ಯ ಭವ್ಯ ಕೂಡ ಅದೇ ಮಾತುಗಳನ್ನುತ್ತಾ ಕೇಕೆ ಹಾಕ್ತಾ ಇರ್ತಾರೆ. ಇನ್ನು ಎಲ್ಲರೂ ಹೀಗೆ ಅಂದುಕೊಳ್ಳುತ್ತಾ ಇದ್ದರೆ ಆ ಕುಟುಂಬ ಬಹಳ ಸಂತೋಷ ಪಡುತ್ತದೆ. ಇನ್ನು ಆ ಭಗವಂತನ ಆಶೀರ್ವಾದದಿಂದ ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಕುಟುಂಬವೆಲ್ಲ ಮತ್ತೊಂದು ಸಲ ಶ್ರೀರಾಮನವಮಿ ಬೇಗನೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಮತ್ತೆ ನವಮಿಗಾಗಿ ಎದುರು ನೋಡ್ತಾ ಇರ್ತಾರೆ. ಅದು ದುವ್ವಾಡಪಲ್ಲಿ ಅನ್ನುವ ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ Anamika ಅನ್ನುವ ಒಬ್ಬ ಹುಡುಗಿ ಇರ್ತಾಳೆ. ಆ ಹುಡುಗಿ ಹತ್ರ ಒಂದು ಸಾಕು ನಾಯಿ ಇರುತ್ತೆ. ಅನಾಮಿಕಳ ತಾಯಿ ತಂದೆ ಸತ್ತು ಹೋದ ಮೇಲೆ ಆ ನಾಯಿ ಅನಾಮಿಕಳಿಗೆ ಜೊತೆಯಾಗಿರುತ್ತೆ. ಹಾಗೆ ದಿನಗಳು ಕಳೆಯುತ್ತಾ ಇರುವಾಗ ಒಂದು ದಿನ ಅನಾಮಿಕಳ ಚಿಕ್ಕಪ್ಪ ರಂಗಾರೆಡ್ಡಿ ಅನಾಮಿಕಳ ಮನೆಗೆ ಬರ್ತಾನೆ. ಅವನನ್ನು ನೋಡಿ ಈ ನಾಯಿ ಒಂದೇ ಬೊಗಳ್ತಾ ಇರುತ್ತೆ. ಅದನ್ನು ಗಮನಿಸಿದ Anamika ಮನೆಯೊಳಗಿಂದ, ಏನಾಯ್ತು ಟಾಮಿ, ಈ ದಿನ ಹಾಗೆ ಅರಚ್ತಾ ಇದೀಯಾ, ಯಾರು ಬಂದ್ರು ಎಂದು ಹೊರಗೆ ಬರುತ್ತಾಳೆ. ಎದುರಿಗೆ ರಂಗಾರೆಡ್ಡಿ ಇರ್ತಾನೆ. ಎಷ್ಟು ಸಲ ಹೇಳಿದೀನಿ Anamika, ಈ ನಾಯಿನ ಎಲ್ಲಾದ್ರೂ ದೂರದಲ್ಲಿ ಬಿಟ್ಟು ಬಾ ಅಂತ. ಈ ಮನೆಗೆ ಯಾರಾದ್ರೂ ಬರೋದೇ ತಡ, ಒಂದೇ ಬೊಗಳ್ತಾ ಇರುತ್ತೆ. ಅದೇ ನನಗೆ ಜೊತೆಯಾಗಿರುತ್ತೆ ಚಿಕ್ಕಪ್ಪ, ಅದನ್ನ ಎಲ್ಲಿ ಕರ್ಕೊಂಡೋಗಿ ಬಿಡಲಾರೆ ಅಲ್ವಾ? ನಾನು ಬದುಕಿರುವಷ್ಟು ಕಾಲ ಅದು ನನ್ನ ಹತ್ರನೇ ಇರುತ್ತೆ. ಹಾಗಂದ್ರೆ ನಡೆಯಲ್ಲಮ್ಮ, ನಿನಗೆ ಆಗುವ ಅತ್ತೆಗಾಗ್ಲಿ ಗಂಡನಿಗಾಗ್ಲಿ ನಾಯಿ ಅಂದ್ರೆ ನಿಜಕ್ಕೂ ಇಷ್ಟವಿಲ್ಲಂತೆ. ಆ ಮಾತಿಗೆ Anamika ಬಹಳ ಆಶ್ಚರ್ಯದಿಂದ, ನೀವೇನ್ ಮಾತಾಡ್ತಾ ಇದ್ದೀರೋ ನನಗೆ ಅರ್ಥವಾಗ್ತಿಲ್ಲ ಅಂತ ಪ್ರಶ್ನಿಸುತ್ತಾಳೆ. ನಿನಗೆ ಒಳ್ಳೆ ಸಂಬಂಧ ನೋಡಿದ್ದೀನಿ Anamika, ಅವರು ನಿನ್ನನ್ನ ಇದನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ. ನೀನು ಬೇಡ ಆಗಲ್ಲ ಅಂತ ಅನ್ನದೇ ನನ್ನ ಮಾತನ್ನ ಕೇಳಿದೆ ಅಂದ್ರೆ ನಿನ್ನ ಜೀವನ ಬದಲಾಗಿ ಹೋಗುತ್ತೆ. ಎಷ್ಟು ಕಾಲ ಅಂತ ನೀನು ಹೀಗೆ ಒಂಟಿಯಾಗಿರ್ತೀಯ ಹೇಳು? ಸುತ್ತಮುತ್ತಲಿನವರು ನನ್ನನ್ನ ಪ್ರಶ್ನಿಸ್ತಾ ಇದ್ದಾರೆ, ನಿನ್ನ ಅಣ್ಣನ ಮಗಳಿಗೆ ನೀನಾದ್ರೂ ಮದುವೆ ಮಾಡಲ್ವಾ ಅಂತ. ಆ ಚುಚ್ಚು ಮಾತುಗಳನ್ನ ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನಿ. ನನ್ ಮಾತನ್ನ ಕೇಳಮ್ಮ. ಆ ಮಾತನ್ನು ಕೇಳಿದ ನಂತರ Anamika ಏನೋ ಹೇಳಲಿಕ್ಕೆ ಹೋಗುತ್ತಾ ಇರುವಾಗಲೇ ಮದುವೆಯಾಗುವವರು ಅಲ್ಲಿಗೆ ಬರುತ್ತಾರೆ. ಶಾರದಾ ಅವರು ಅಲ್ಲಿಗೆ ಬಂದಾಗ ಆ ನಾಯಿ ಒಂದೇ ಅರ್ಚ್ತಾ ಇರುತ್ತೆ. ಅದು ಏನು ಮಾಡಲ್ಲ, ನೀವು ಒಳಗಡೆಗೆ ಬನ್ನಿ ಎಂದು ರಂಗಾರೆಡ್ಡಿ ಆಹ್ವಾನ ಮಾಡಿದ್ದರಿಂದ ಅವರೆಲ್ಲರೂ ಒಳಗಡೆಗೆ ಬರುತ್ತಾರೆ. ಅನಾಮಿಕಳಿಗೆ ಇಷ್ಟವಿಲ್ಲದೆ ಇದ್ದರೂ ಅವರಿಗೆ ಟೀ ಮಾಡಿ ತಂದು ಕೊಡುತ್ತಾಳೆ. ಹುಡುಗಿ ಲಕ್ಷಣವಾಗಿದ್ದಾಳೆ, ಹುಡುಗನಿಗೆ ಈಡು ಜೋಡಿ ಚೆನ್ನಾಗಿದೆ. ಈಗ ಮದುವೆ ಮುಹೂರ್ತ ಯಾವಾಗ ಇಡೋಣ ಅಂದ್ರೆ ಸಂತೋಷ. Anamika ರಮೇಶ್ನನ್ನು ನೋಡಿದ ನಂತರ ಅವನನ್ನು ಮದುವೆ ಮಾಡ್ಕೊಳ್ಳೋದಿಕ್ಕೆ ಅನಾಮಿಕಂಗೆ ಕೂಡ ಇಷ್ಟವಾಗತ್ತೆ. ಆದ್ರೆ Anamika ಧೈರ್ಯ ಮಾಡಿ ಅವರ ಹತ್ರ, ನಮ್ ಚಿಕ್ಕಪ್ಪ ನಿಮ್ಗೆ ಏನ್ ಹೇಳಿ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೋ ನನಗಂತೂ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ನಿಮ್ ಹತ್ರ ಒಂದು ವಿಷಯ ಹೇಳ್ಬೇಕು ಅಂತ ಇದ್ದೀನಿ. ಅವರೆಲ್ಲರೂ Anamika ಏನು ಹಾಳು ಅವರೆಲ್ಲರೂ Anamika ಏನ್ ಹೇಳುತ್ತಾಳೋ ಎಂದು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಮೊದ್ಲು ನಮ್ ಚಿಕ್ಕಪ್ಪನವರು ವರದಕ್ಷಿಣೆ ಕೊಡಲ್ಲ. ತಂದೆ ತಾಯಿ ಸತ್ತೋದ ಮೇಲೆ ನಮ್ಮ ಚಿಕ್ಕಪ್ಪನವರು ಆಸ್ತಿ ಎಲ್ಲ ತಗೊಂಡಿದ್ದಾರೆ. ಇನ್ನು ಅದರಿಂದ ವರದಕ್ಷಿಣೆ ಕೊಡಿ ಅಂದ್ರೆ ಅವರು ನಿಜಕ್ಕೂ ಕೊಡಲ್ಲ. ಆ ಮಾತನ್ನು ಕೇಳುತ್ತಲೇ ಅವರೆಲ್ಲರೂ ಅವನ ಕಡೆ ಅದೊಂದು ಮಾದರಿಯಾಗಿ ನೋಡ್ತಾ ಇರ್ತಾರೆ. ಇನ್ನು ಎರಡನೇದು, ಈ ಮನೆ ಬಿಟ್ಟು ನನ್ಗೆ ಸ್ವಂತ ಅಂತ ಏನೂ ಇಲ್ಲ. ಹಾಗೆ ಹೊರಗಡೆ ಒಂದು ನಾಯಿ ಇದೆ ಅಲ್ಲ, ಆ ನಾಯಿ ಯಾವಾಗಲೂ ನನ್ ಜೊತೆನೇ ಇರುತ್ತೆ. ನಿಮ್ಗೆ ಇಷ್ಟವಿಲ್ಲದೆ ಇದ್ರೆ ಈಗ್ಲೇ ಹೇಳ್ಬಿಡಿ. ಇನ್ನು ಮೂರನೇದು, ನಮ್ಮಮ್ಮನ ಬಂಗಾರ ಸ್ವಲ್ಪ ನಮ್ ಚಿಕ್ಕಪ್ಪನವ್ರಿಗೆ ತಿಳಿದ ಹಾಗೆ ನಾನು ಎತ್ತಿಟ್ಟಿದ್ದೀನಿ. ಈ ಮನೆ ಬಂಗಾರ ಬಿಟ್ಟು ವರದಕ್ಷಿಣೆ ಏನು ಕೊಡಲಾರೆವು. ಇರುವ 5 ಎಕರೆ ಜಮೀನು ನನ್ನ ಚಿಕ್ಕಪ್ಪನೇ ತಗೊಂಡಿದ್ದಾರೆ. ದುಡ್ಡೆಲ್ಲ ನಮ್ ಚಿಕ್ಕಪ್ಪನೇ ತಗೋತಾ ಇದ್ದಾರೆ. ಅಲ್ಲಿ ಇಲ್ಲಿ ಏನೋ ಚಿಕ್ಕ ಸ್ಥಳವಿದ್ರೆ ಅದನ್ನು ಕೂಡ ತಗೊಂಡಿದ್ದಾರೆ. ಅದೆಲ್ಲವನ್ನು ಕೊಡಿ ಅಂತ ನಾನು ಯಾವತ್ತೂ ಕೇಳಿಲ್ಲ. ಆದ್ರೆ ಅಣ್ಣನ ಮಗಳನ್ನು ಮೋಸ ಮಾಡಬಾರ್ದು ಅಂತ ಹೇಳಿದ್ರೆ ಅಷ್ಟೇ ಸಾಕು. ಆ ಮಾತಿಗೆ ಅವನು ಬಹಳ ಕೋಪದಿಂದ ಅನಾಮಿಕಳ ಮೇಲೆ ಅರ್ಚುತ್ತಾ ಇದ್ರೆ ಮಧ್ಯದಲ್ಲಿ ರಮೇಶ್ ಸೇರ್ಕೊಂಡು, ಯಾಕೆ ರೀ ಆಕೆ ಮೇಲೆ ಕೋಪ ತೋರಿಸ್ತಾ ಇದ್ದೀರಾ? ಆಕೆ ಹೇಳಿದ್ದು ನಿಜವೇನೇ ಅಲ್ಲ. ದುಡ್ಡೆಲ್ಲ ನೀವೇ ತಗೊಂಡಿದ್ದೀರಾ. ಆಕೆಯ ಪ್ರಮೇಯವಿಲ್ಲದೆ ನೀವೇ ಎಲ್ಲವನ್ನೂ ನೋಡ್ತಾ ಇದ್ದೀರಾ. ಅದು ಎಲ್ರಿಗೂ ಚೆನ್ನಾಗಿ ಅರ್ಥವಾಗಿದೆ. ಇನ್ನು ನೀವು ಮಾತಾಡದೆ ಹೋದ್ರೆ ನಿಮ್ಗೆ ಕನಿಷ್ಠ ಮರ್ಯಾದೆ ಆದ್ರೂ ಇರುತ್ತೆ. ಆ ಮಾತಿಗೆ ಅವನು ಬಹಳ ಕೋಪದಿಂದ ಹೋಗುತ್ತಾ, ಸ್ವಂತ ಚಿಕ್ಕಪ್ಪನ ಮೇಲೆ ಹೀಗೆ ಹೇಳ್ತೀಯಾ? ನಾನು ಕರೆದ್ರೆ ಬಂದವರು ನಿನಗೆ ಒತ್ತಾಸೆ ಕೊಟ್ಟು ಮಾತಾಡ್ತಾ ಇದ್ದಾರೆ. ಈ ಮದುವೆ ಹೇಗೆ ನಡೆಯುತ್ತೋ ನಾನೇ ನೋಡ್ತೀನಿ ಎಂದು ದೊಡ್ಡ ದೊಡ್ಡದಾಗಿ ಅರಚುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಶಾರದಳ ಕುಟುಂಬ ಅನಾಮಿಕಳಿಗೆ ಧೈರ್ಯ ಹೇಳುತ್ತಾರೆ. ನಿನ್ ಹಾಗೆ ಧೈರ್ಯವಾಗಿರುವ ಹುಡುಗಿನ ನನ್ ಮನೆ ಸೊಸೆಯಾಗಿ ಮಾಡ್ಕೊಂಡ್ರೆ ನನಗ್ ಬಹಳ ಸಂತೋಷ ಅಮ್ಮ. ನಿಜಕ್ಕೂ ನಂಗೆ ನಾಯಿ ಅಂದ್ರೆ ಇಷ್ಟವಿಲ್ಲ, ಆದ್ರೆ ನಿನಗಾಗಿ ನಿನ್ನ ನಾಯಿನ ಬೆಳೆಸೋದಕ್ಕೆ ಇಷ್ಟಪಡ್ತೀವಿ. ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ಇನ್ನು ಕೆಲವು ದಿನದಲ್ಲಿ ರಮೇಶ್ಗೂ ಅನಾಮಿಕಂಗೂ ಮದುವೆ ನಡೆಯುತ್ತೆ. ಅವರ ಚಿಕ್ಕಪ್ಪ ಮದುವೆಯನ್ನು ನಿಲ್ಲಿಸಬೇಕು ಎಂದು ಪ್ರಯತ್ನ ಮಾಡಿದ್ರು. ಆಗ್ಲೇ ಮದುವೆ ಪೂರ್ತಿಯಾಗುತ್ತೆ. Anamika ತನ್ನ ಸಾಕು ನಾಯಿಯನ್ನು ಕರೆದುಕೊಂಡು ಅತ್ತೆ ಮನೆಗೆ ಹೋಗುತ್ತಾಳೆ. ಅಲ್ಲಿ Anamika ಬಹಳ ಸಂತೋಷವಾಗಿರುತ್ತಾಳೆ. ಒಂದು ದಿನ ರಾತ್ರಿ ಹೊತ್ತಿನಲ್ಲಿ Anamika ತನ್ನ ರೂಮಿನಲ್ಲಿ ನಾಯಿನ ಕರ್ಕೊಂಡು ಹೋಗ್ತಾಳೆ. ಏನು ನಾಯಿನ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ? ಹೊರಗಡೆ ಕಟ್ಟು. ರಾತ್ರಿ ಟೈಮಲ್ಲಿ ಇದು ನನ್ನ ಹತ್ರನೇ ಮಲಗುತ್ತೆ. ಈಗ ಹೊರಗೆ ಕಟ್ಟಿದ್ರೆ ನಿಜಕ್ಕೂ ಇರಲ್ಲ ಅದು. ಹಾಗಂತ ಅದನ್ನ ಇಲ್ಲಿಡೋದು ನನಗೆ ಕೊಂಚನೂ ಇಷ್ಟವಿಲ್ಲ. ಸರಿ, ಕೋಪ ಮಾಡ್ಕೊಬಿಡಿ, ನಾನು ಹೊರಗೆ ಕಟ್ಟಿ ಬರ್ತೀನಿ ಎಂದು ನಾಯಿನ ಹೊರಗೆ ಕರ್ಕೊಂಡು ಹೋಗಿ ಕಟ್ಟುತ್ತಾಳೆ. ನೋಡು ಟಾಮಿ, ಇದು ನಮ್ಮನೆ ಅಲ್ಲ, ಇದು ನಮ್ಮ ಅತ್ತೆಯ ಮನೆ. ಇನ್ ಮೇಲಿಂದ ನೀನ್ ಇಲ್ಲೇ ಮಲ್ಕೋಬೇಕು. ನೀನು ಸುಮ್ನೆ ಗಲಾಟೆ ಮಾಡ್ಬೇಡ, ಅರ್ಚಬೇಡ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಒಳಗಡೆ ಹೋದಾಗಿನಿಂದ ನಾಯಿ ಒಂದೇ ಬೊಗಳ್ತಾ ಇರುತ್ತೆ. ಅದರ ಕಾರಣದಿಂದ ಮನೇಲಿ ಯಾರಿಗೂ ನಿದ್ರೆ ಇಲ್ಲ. Anamika ಏನೋ ಮನೆಯೊಳಗೆ ಹೊರಗೆ ತಿರುಗ್ತಾ ಇರ್ತಾಳೆ. Anamika, ನೀನು ಸುಮ್ನೆ ಮನೆಯೊಳಗೆ ಹೊರಗೆ ತಿರುಗ್ಬೇಡ, ಅದೇ ಅರ್ಚಿ ಅರ್ಚಿ ಮಲ್ಗತ್ತೆ, ಅದ್ರ ಬಗ್ಗೆ ಬಿಟ್ಬಿಡು ಎಂದು ಹೇಳುತ್ತಾನೆ. Anamika ಮನಸ್ಸಿನಲ್ಲಿ ಬಹಳ ದುಃಖ ಪಡ್ತಾ ಇರ್ತಾಳೆ. ಆ ದಿನ ರಾತ್ರಿ ಎಲ್ಲ ಟಾಮಿ ಹಾಗೆ ಅರ್ಚ್ತಾನೆ ಇರುತ್ತೆ.
ಅಬ್ಬ, ಹಾಳಾದ ನಾಯಿ ಒಂದೇ ಸಮನೆ ಅರ್ಚ್ತಾ ಇದೆ, ನಿಜಕ್ಕೂ ನಿದ್ದೆ ಮಾಡೋಕೆ ಬಿಡ್ತಾ ಇಲ್ಲ, ಒಳ್ಳೆ ಅರಚಾಟ ಎಂದು ಬಹಳ ಕೋಪದಿಂದ ಹೊರಗೆ ಬಂದು ಅದನ್ನ ಕಟ್ಟನ್ನ ಬಿಚ್ಚುತ್ತಾಳೆ. ಆ ನಾಯಿ ಅಲ್ಲಿಂದ ಹೊರಟು ಹೋಗುವವರೆಗೆ ಜೋರಾಗಿ ಹೊಡಿತಾಳೆ ಶಾರದಾ. ಈ ವಿಷಯ ಮನೆಯಲ್ಲಿ ಮಲಗಿರುವ ಅನಾಮಿಕಳಿಗೆ ಏನು ತಿಳಿದಿಲ್ಲ. ಅದು ಅರಚಿ ಅರಚಿ ಮಲಗುತ್ತೆ ಅಂತ ಹಾಗೆ ಅಂದ್ಕೋತಾಳೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ನಿದ್ರೆಯಿಂದ ಏಳುವ ಸಮಯಕ್ಕೆ ಅಲ್ಲಿ ನಾಯಿ ಇಲ್ಲದೆ ಇದ್ದಿದ್ದರಿಂದ Anamika ಅಳುತ್ತಾ ಇರ್ತಾಳೆ. ಯಾಕೆ Anamika ಅಳ್ತಾ ಇದೀಯಾ? ನಿನ್ನ ನಾಯಿನ ನಾನೇ ಬಿಟ್ಬಿಟ್ಟೆ, ಹಾಳು ನಾಯಿ, ಅದು ಮನೇಲಿರೋರ್ಗೆ ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇಲ್ಲ. ನಿಜಕ್ಕೂ ನಿಮ್ಮ ಮಾವ ನನ್ನನ್ನ ಬೈತಾ ಇದ್ದಾರೆ, ಅದಕ್ಕೆ ಬಿಟ್ಬಿಟ್ಟು ಬಂದ. ನಾನು ದುಃಖದಲ್ಲಿರುವಾಗ ಟಾಮಿ ನನ್ನ ಜೊತೆಯಾಗಿತ್ತು ಅತ್ತೆ. ಮೇಲಾಗಿ ಅದು ಈಗ ಗರ್ಭವತಿ. ನಾನು ತಿನ್ನದೇ ಇದ್ರು ಅದ್ರ ಹೊಟ್ಟೆನ ತುಂಬಿಸ್ತಾ ಇದ್ದೆ. ಯಾಕೆಂದ್ರೆ ಟಾಮಿ ನನ್ನ ಹತ್ರ ವಿಶ್ವಾಸವಾಗಿತ್ತು. ಅದು ಮನುಷ್ಯರ ಹಾಗೆ ಮೋಸ ಮಾಡೋದಿಲ್ಲ, ನಂಬಿಕೆಯಿಂದ ನನ್ನ ಹತ್ರನೇ ಇತ್ತು. ಈಗ ನಾನು ಅದನ್ನ ಎಲ್ಲಿ ಅಂತ ಹುಡುಕ್ಬೇಕು? ಅಷ್ಟು ನಂಬಿಕೆಯಿಂದಿದ್ರೆ ಅದು ಎಲ್ಲಿಗೂ ಹೋಗಲ್ಲ, ತಿರುಗಿ ನಿನ್ನ ಹತ್ರನೇ ಬರುತ್ತೆ ಬಿಡು ಎಂದು ಕೋಪದಿಂದ ಒಳಗಡೆಗೆ ಹೋಗುತ್ತಾಳೆ. ಅತ್ತೆ ಹಾಗೆ ಮಾತನಾಡುವುದು ಅನಾಮಿಕಂಗೆ ಬಹಳ ದುಃಖವೆನಿಸುತ್ತದೆ. ಅವಳು ದೊಡ್ಡ ದೊಡ್ಡದಾಗಿ ಟಾಮಿ ಎಲ್ಲಿದ್ದೀಯಾ ಎಂದು ಅರಚುತ್ತಾ ಅಲ್ಲೇ ನಿಂತಿರುತ್ತಾಳೆ. ಇಷ್ಟರಲ್ಲಿ ಟಾಮಿ ಓಡ್ಕೊಂಡು ಅವಳ ಹತ್ರ ಬರುತ್ತೆ. ಟಾಮಿಯನ್ನು ನೋಡಿ ಆಕೆ ಎಷ್ಟು ಸಂತೋಷ ಪಡುತ್ತಾಳೆ. ಆದರೆ ಟಾಮಿಯ ಮೈಯೆಲ್ಲ ಗಾಯಗಳು. ಆ ಗಾಯವನ್ನು ನೋಡಿ, ಅಯ್ಯಯ್ಯೋ ಎಂತ ಕೆಲಸ ನಡೆದೋಯ್ತು, ಹೊರಗೆ ಹೋದಾಗ ಬೀದಿ ನಾಯಿಯೆಲ್ಲ ನಿನ್ ಮೇಲೆ ಬಿದ್ದು ಕಚ್ಚಿರ್ತವೆ ಎಂದು ಗಂಡನ ಹತ್ರ ಕರ್ಕೊಂಡು ಹೋಗಿ ಅವನನ್ನು ನಿದ್ರೆಯಿಂದ ಎಬ್ಬಿಸಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಟಾಮಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ರೀ. ರಮೇಶ್ ಸರಿ ಅನ್ನುತ್ತಾನೆ. ಅವರ ಮಾತನ್ನು ಕೇಳಿದ ಶಾರದಾ ಅನಾಮಿಕಳ ಹತ್ರ ಹೀಗಂತಾಳೆ, ನಾವೇನು ದುಡ್ಡಿರುವವರಲ್ಲಯ್ಯ, ಈಗ ಇದನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದಕ್ಕೆ ಬಹಳ ದುಡ್ಡಾಗುತ್ತೆ. ಇಲ್ಲೆಲ್ಲಾದ್ರೂ ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ಇಲ್ಲ, ಇಂಥದ್ದೇನು ಇಟ್ಕೋಬೇಡ. ನೋಡಮ್ಮ Anamika, ನೀನು ಇಲ್ಲಿ ಸಂಸಾರ ಮಾಡ್ಬೇಕು ಅಂತಿದ್ರೆ ನಾಯಿನ್ ಬಿಟ್ಬಿಡು, ಇಲ್ಲ ಅಂದ್ರೆ ನೀನು ಕೂಡ ಮನೆಯಿಂದ ಹೋಗ್ಬಹುದು ಎಂದು ಬಹಳ ಕಠಿಣವಾಗಿ ಮಾತನಾಡುತ್ತಾಳೆ. ಯಾಕತ್ತೆ ನೀವ್ ಹೀಗೆ ಮಾತಾಡ್ತಾ ಇದ್ದೀರಾ? ಮದ್ವೆ ಸಂಬಂಧಕ್ಕೆ ಬಂದಾಗ ಚೆನ್ನಾಗಿ ಮಾತಾಡಿದ್ರಲ್ಲ, ಮತ್ತೆ ಯಾಕೆ ಈಗ ಹೀಗಂತಿದ್ದೀರಾ? ನೋಡ Anamika, ನೀನು ಬಡ ಹುಡುಗಿ ಆದ್ರೂ ನಾವು ಏನಕ್ಕೆ ಮನೆಗೆ ಕರ್ಕೊಂಡ್ ಬಂದ್ವಿ ಗೊತ್ತಾ? ಅಂದವಾಗಿದ್ಯಾ, ಒಳ್ಳೆ ಹುಡುಗಿ ಅಂತ ಕಾರಣದಿಂದ. ನಿನ್ನ ಒಳ್ಳೆತನ ನೀನು ಕಾಪಾಡ್ಕೋತೀಯೋ ಬಿಡ್ತೀಯೋ ನಿನ್ನಿಷ್ಟ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika, ನಾನು ಔಷಧಿ ತಗೊಂಡ್ಬರ್ತೇನೆ ಬಿಡು, ಟಾಮಿನ ಒಳಗಡೆ ಕರ್ಕೊಂಡು ಹೋಗು ಎಂದು ಅನ್ನುತ್ತಾನೆ. ಸ್ವಲ್ಪ ಸಮಯದ ನಂತರ ಅವನು ಔಷಧಿ ತಗೊಂಡ್ಬರ್ತಾನೆ. ಇನ್ನು ಔಷಧಿ ಹಾಕಿ ಬಹಳ ಜಾಗ್ರತೆಯಿಂದ ನೋಡ್ಕೋತಾಳೆ. ಮಧ್ಯಾಹ್ನದ ಸಮಯದಲ್ಲಿ ಆಕೆಗೆ ಊಟ ಬಿಡುತ್ತಾಳೆ Anamika. ಅದನ್ನು ನೋಡಿದ ಅತ್ತೆ, ಅಮ್ಮೋ ಅಮ್ಮೋ ಅಮ್ಮೋ, ನಮ್ಮ ಮನೇಲಿ ಇಬ್ರು ಮನುಷ್ಯರು ತಿನ್ನುವುದನ್ನೆಲ್ಲ ಇದೊಂದೇ ತಿನ್ನುತ್ತೆ, ಇದನ್ನ ಬಿಟ್ಬಿಡು ಅಂದ್ರೆ ನೀನು ಮಾತ್ರ ನಿಜಕ್ಕೂ ಬಿಡ್ತಾ ಇಲ್ಲ. ಹೀಗೆ ಇಷ್ಟ ಬಂದ ಹಾಗೆ ಮಾಡಿದ್ರೆ ಪದ್ಧತಿಯಾಗಿರಲ್ಲ Anamika, ಇದೊಂದಕ್ಕೆ ಇಷ್ಟು ಖರ್ಚಾಗುತ್ತೆ ಗೊತ್ತಾ? ದಯವಿಟ್ಟು ಹಾಗೆ ಮಾತಾಡ್ಬಿಡಿ ಅತ್ತೆ, ನಿಮ್ಗೆ ಕೈ ಮುಗಿತೀನಿ ಎಂದು ಅನ್ನುತ್ತಾಳೆ Anamika. ಆದ್ರೆ ಅತ್ತೆ ಮಾತ್ರ ಟಾಮಿಯನ್ನ ಬೈಕೊಳ್ತಾ ಹೊರಟು ಹೋಗ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರ ಮಧ್ಯ ಪ್ರತಿದಿನವೂ ಟಾಮಿಯ ವಿಷಯದಲ್ಲಿ ಜಗಳ ನಡೀತಾ ಇರುತ್ತದೆ. ಇವರಿಬ್ಬರ ಜಗಳದ ಕಾರಣದಿಂದ ಟಾಮಿಗೆ ಸರಿಯಾಗಿ ಊಟವಿರುವುದಿಲ್ಲ.
ಮೇಲಾಗಿ ಟಾಮಿ ಗರ್ಭವತಿಯಾಗಿದ್ದರಿಂದ ಹೆಚ್ಚು ಹಸುವೆಯಿಂದ ಒದ್ದಾಡ್ತಾ ಇರುತ್ತೆ. ಇನ್ನು ದಿನವೂ ಕೂಡ ಅತ್ತೆಗೆ ತಿಳಿಯದ ಹಾಗೆ Anamika ನಾಯಿಗೆ ಊಟ ಹಾಕ್ಬೇಕು ಅಂದ್ಕೋತಾಳೆ. ಹಾಗೆ ಒಂದು ದಿನ ರಾತ್ರಿ ಸಮಯದಲ್ಲಿ Anamika ಟಾಮಿಗೆ ಊಟ ಕೊಡುವುದನ್ನು ನೋಡುವ ಸಮಯ ಅತ್ತೆ ನೋಡುತ್ತಾಳೆ. Anamika, ನನ್ ಮಾತಂದ್ರೆ ನಿನ್ಗೆ ನಿಜಕ್ಕೂ ಲೆಕ್ಕವಿಲ್ವಲ್ಲ, ಈಗ ನೋಡು ನಾನೇನ್ ಮಾಡ್ತೀನಿ ಎಂದು ಒಂದು ಕೋಲ್ ತಗೊಂಡು ಆ ನಾಯಿನ ಇಷ್ಟ ಬಂದ ಹಾಗೆ ಹೊಡಿತಾಳೆ. ನಾಯಿಯ ಅರಚಾಟಕ್ಕೆ ಮನೆಯಲ್ಲಿರುವವರೆಲ್ಲ ಹೊರಗೆ ಬರ್ತಾರೆ. ಅತ್ತೆ, ನಿಜಕ್ಕೂ ವಿಚಕ್ಷಣ ರಹಿತವಾಗಿ ಯಾಕೆ ನಡ್ಕೋತಾ ಇದ್ದೀರಾ? ಅದು ಗರ್ಭವತಿ, ದಯವಿಟ್ಟು ಹಾಗೆ ಮಾಡಬೇಡಿ. ಅಮ್ಮ, ಯಾಕೆ ಸುಮ್ ಸುಮ್ನೆ ಜಗಳ ಮಾಡ್ತೀಯಾ? ಇನ್ನು ನನ್ನಿಂದಾಗಲ್ಲ ಕಣೋ, ಈ ನಾಯಿನ ಬಿಟ್ಬಿಡಿ, ಇಲ್ಲ ಅಂದ್ರೆ ನನ್ ಕೈಯಲ್ಲಿ ಸಾಯುತ್ತೆ ಇದು ಎಂದು ಕೋಪದಿಂದ ಹೊರಟು ಹೋಗುತ್ತಾಳೆ. ಹಾಗೆ ಜಗಳದಿಂದಲೇ ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಟಾಮಿಯ ಜೊತೆ ಬಹಳ ಬೇಜಾರಾಗಿ ಹೋಗಿ ಒಂದು ದಿನ ರಾತ್ರಿ ಸಮಯದಲ್ಲಿ ಅದನ್ನ ಕರ್ಕೊಂಡು ಹೋಗಿ ಒಂದು ಹಾಳಾದ ಮನೆಯಲ್ಲಿ ಕಟ್ಬಿಟ್ಟು ಬರ್ತಾಳೆ. ಆಗ ಟಾಮಿಗೆ ಹೆರಿಗೆ ನೋವು ಬರುತ್ತೆ. ಟಾಮಿ ದೊಡ್ಡ ದೊಡ್ಡದಾಗಿ ಅರಚುತ್ತಾ ಇರುತ್ತೆ. ಆಗಲೇ ಅದರ ಕುತ್ತಿಗೆಯಲ್ಲಿರುವ ಹಗ್ಗ ಗಟ್ಟಿಯಾಗಿ ಕಟ್ಟಿಕೊಂಡು ಟಾಮಿ ಸತ್ತು ಹೋಗುತ್ತೆ. ಹೊಟ್ಟೆಯಲ್ಲಿರುವ ಎರಡು ಮರಿಗಳು ಹೊರಗೆ ಬರುತ್ತವೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಟಾಮಿಗಾಗಿ ಹುಡುಕ್ತಾ ಇರ್ತಾಳೆ. ಆದ್ರೆ ಟಾಮಿ ಎಲ್ಲಿಯೂ ಕಾಣಿಸೋದಿಲ್ಲ. ಅತ್ತೆ, ನಿಜ ಹೇಳಿ, ಟಾಮಿನ ಏನ್ ಮಾಡಿದ್ರಿ? ನಂಗೇನು ಗೊತ್ತಿಲ್ಲ ಎಂದು ಅನ್ನುತ್ತಾಳೆ ಶಾರದಾ. Anamika ಮನೆಯಲ್ಲಿರುವ ಎಲ್ಲರನ್ನು ಕರೆದು ನಿಜ ಹೇಳಿ ಅಂತ ಕೇಳುತ್ತಾ ಅಳುತ್ತಾ ಅವರನ್ನ ಬೇಡ್ಕೋತಾಳೆ. ಆಗ ಶಾರದಾ ನಡೆದ ವಿಷಯ ಹೇಳ್ತಾಳೆ. ಇನ್ನು Anamika ಓಡಿಕೊಂಡು ಟಾಮಿ ಇರುವ ಜಾಗಕ್ಕೆ ಹೋಗ್ತಾಳೆ. ಅಲ್ಲಿಗೆ ಹೋಗುವ ಸಮಯದಲ್ಲಿ ಟಾಮಿ ಎರಡು ಮರಿಗಳಿಗೆ ಜನ್ಮ ಕೊಟ್ಟು ಅದು ಸತ್ತು ಹೋಗಿದ್ದು ಕಾಣಿಸುತ್ತೆ. ಆ ಎರಡು ಮಕ್ಕಳು ತಾಯಿ ಹತ್ರ ಹಾಲು ಕುಡಿತಾ ಇರ್ತವೆ. Anamika ಅದನ್ನು ನೋಡಿ ದೊಡ್ಡ ದೊಡ್ಡದಾಗಿ ಅಳ್ತಾ ಇರ್ತಾಳೆ. ಅಯ್ಯೋ ಭಗವಂತ, ಈ ಮನುಷ್ಯರಿಗೆ ಕರುಣೆನೇ ಇಲ್ಲ, ಅನ್ಯಾಯವಾಗಿ ಪ್ರಾಣನ ತೆಗೆದ್ರು. ಭಗವಂತ, ನಿಜಕ್ಕೂ ನಾನು ಮದುವೆ ಮಾಡ್ಕೊಳ್ದೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ನಿನ್ನ ಸಾವಿಗೆ ನಾನು ಕಾರಣವಾಗ್ತಿರ್ಲಿಲ್ಲ ಟಾಮಿ. ನನ್ನ ಬಂಗಾರ ತಾಯಿ ಯಾವಾಗ್ಲೂ ನನ್ ಜೊತೆನೇ ಇರ್ತಾ ಇತ್ತು, ಈಗ ನನ್ನನ್ನು ಬಿಟ್ಬಿಟ್ಟು ಹೊರಟು ಹೋಯ್ತು ಎಂದು ಅಳುತ್ತಾ ಆ ಮಕ್ಕಳನ್ನು ತನ್ನ ಸ್ವಂತ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಆ ಮಕ್ಕಳನ್ನು ನೋಡ್ಕೋತಾ ಇರ್ತಾಳೆ. ಅತ್ತೆ ಗಂಡನವರು ಬಂದ್ರೆ ಅವರ ಮುಖದ ಮೇಲೆ ಬಾಗಿಲು ಹಾಕಿ, ಅನ್ಯಾಯವಾಗಿ ಒಂದು ಪ್ರಾಣವನ್ನು ತೆಗೆದವರು ಹಂತಕರ ಸಮಾನ, ಆ ಕುಟುಂಬಕ್ಕೆ ನಾನು ತಿರುಗಿ ಬರಲ್ಲ ಎಂದು ಪಂತ ಹಿಡಿದು ಕೂತ್ಕೋತಾಳೆ. Anamika, ನಾನ್ ನಿನ್ ಜೊತೆನೇ ಇರ್ತೀನಿ, ನೀನ್ ಹೇಳಿದ ಹಾಗೆ ಕೇಳ್ಕೊತೀನಿ ಎಂದು ರಮೇಶ್ ಬೇಡ್ಕೋತಾನೆ. ಆಗ Anamika ಬಾಗಿಲು ತೆಗೆಯುತ್ತಾಳೆ. Anamika, ಹೀಗೆ ನಡೆಯುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ನಂಗೆ ತುಂಬಾ ದುಃಖವಾಗಿದೆ, ಟಾಮಿನ ನಾನೇ ಸಾಯಿಸ್ದೆ ಎಂದು ಶಾರದ ಕೂಡ ಪಶ್ಚಾತ್ತಾಪ ಪಡುತ್ತಾಳೆ. ಇನ್ನು ಅದನ್ನು ನೋಡಿದವರೆಲ್ಲ ಆಕೆನ ಸಮಾಧಾನಿಸುತ್ತಾರೆ. Anamika ಕೂಡ ಅತ್ತೆ ಮೇಲೆ ಕರುಣೆ ಬರುತ್ತೆ. ಅತ್ತೆ ಅಳುತ್ತಾ ಎರಡು ನಾಯಿ ಮರಿಗಳನ್ನು ಹತ್ರ ತಗೊಂಡು ಇನ್ನು ಮೇಲಿಂದ ಇದರ ಬಾಧ್ಯತೆ ನಂದೇ ಅಂತ ಹೇಳ್ತಾಳೆ. ಇನ್ನು ಅವರು ಸಂತೋಷದಿಂದ ಅವರು ಮನೆಗೆ ಸೇರಿಕೊಳ್ಳುತ್ತಾರೆ. ಆ ದಿನದಿಂದ ಆ ಕುಟುಂಬವೆಲ್ಲ ಆ ಎರಡು ನಾಯಿ ಮರಿಗಳನ್ನು ಬಹಳ ಪ್ರೇಮದಿಂದ ನೋಡ್ಕೋತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ.